ಇವತ್ತು ಈ ಸಿ ಸಿ ಎಫ್ ಬರ್ತಾರೋ, ಡಿ ಎಫ್ ಒ ಬರ್ತಾರೆ ಇಲ್ಲಿಗೆ.
ಫಂಕ್ಷನ್ದಾಗ ಇದೀನಿ, ಕಡೆಗೆ ಮಾಡ್ತೀನಿ. ನಮಸ್ತೆ, ಕಡೆಗೆ ಮಾಡ್ತೀನಿ, ಫಂಕ್ಷನ್ದಾಗ ಇದ್ದೀನಿ.
ಅವ್ರು ಬಂದಾಗ ಇಲ್ಲಿ ಅತಿಕ್ರಮಣ ಅಂದ್ರೇನು, ಬಡವ ಅಂದ್ರೇನು, ಏನು ಬಿಡಿಸ್ಬೇಕು ಅಂತ ತಕ್ಷಣ ಒಂದು ಬದಿಯಿಂದ ಬಿಡಿಸ್ತಾ ಹೋಗೋದಾ? ಅದು ಆಗ್ಲಾರ್ದದ್ದು. ಹೌದು, ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ, ಇವತ್ತಿಲ್ಲ ಅಂತಿಲ್ಲ. ಸುಪ್ರೀಂ ಕೋರ್ಟಿಗೆ ನಾವೆಲ್ಲ ತಲೆ ಬಾಗ್ತೀವಿ ನಾವು. ಆ ಸುಪ್ರೀಂ ಕೋರ್ಟಿಗೆ ಸರಿಯಾದ ಮಾಹಿತಿಯನ್ನು ಒದಗಿಸುವಂತಾರೆ ಯಾರು? ಸರಿಯಾದ ಒಂದು ತಿಳುವಳಿಕೆಯನ್ನು ಸರ್ಕಾರದ ಮುಖಾಂತರ ಸುಪ್ರೀಂ ಕೋರ್ಟ್ಗೆ ತಿಳಿಸಿದಾಗ ಅಲ್ಲಿ ಕೂಡ ಸುಪ್ರೀಂ ಕೋರ್ಟ್ ಕೂಡ ಅದು ಮಾನ್ಯತೆ ಮಾಡೋಕ್ಕೆ ಸಾಧ್ಯತೆ ಇದೆಯಲ್ಲ. ನಾವು ಸುಪ್ರೀಂ ಕೋರ್ಟ್ ಏನು ಹೇಳಿದ್ರೆ ಬಾಯಿ ಮುಚ್ಚಿ ಕೂತ್ಕೊಂಡ್ಬಿಟ್ರೆ, ಸುಪ್ರೀಂ ಕೋರ್ಟ್ ಹೇಳಿದೆ ಆದೇಶ ಅಂತ ನಾವು ಹೊರಟ್ಬಿಟ್ರೆ ಇಲ್ಲಿಯ ಲಕ್ಷಾಂತರ ಜನ ಇವತ್ತು ಬೀದಿ ಮೇಲೆ ಬರ್ತಾರೆ. ಈಗ ಈ ಹೈನುಗಾರಿಕೆ ಮಾಡುವಂತಾರೆ ಯಾರು ಇವತ್ತು? ದೊಡ್ಡ ಜಮೀನ್ದಾರ ಯಾರು ಮಾಡಲ್ಲ ಇದನ್ನ. ಎಲ್ಲೋ ಚಿಕ್ಕ ಪುಟ್ಟ ಒಂದು ಗುಂಟೆ, ಐದು ಗುಂಟೆ, ಹತ್ತು ಗುಂಟೆ ಇರುವಂಥದ್ದು, ಎಲ್ಲೋ ಅತಿಕ್ರಮಣದಲ್ಲಿ ಜೀವನ ಮಾಡುವಂಥವ್ರು, ಎಲ್ಲಿ ಗಂಡ ಎಲ್ಲೋ ಕೂಲಿ ಹೋಗ್ತಾನೆ, ಒಂದು ಅತಿಕ್ರಮಣದಲ್ಲಿ ಅಲ್ಲೇ ಒಂದು ಮನೆ ಕಟ್ಕೊಂಡು ಒಂದು ನಾ ಒಂದೆರಡು ಆಕಳನ್ನ ಕಟ್ಕೊಂಡು ಎಮ್ಮೆನ ಕಟ್ಕೊಂಡು ಜೀವನ ಮಾಡ್ತಕ್ಕಂಥದ್ದು ಇದು. ಆದರೆ ನಮ್ಮಂಥ ಏನು ಶಾಸಕರು, ಚುನಾಯಿತ ಸದಸ್ಯರಿದ್ದೀವಿ ನಾವು, ಇಂಥ ಇಂಥವ್ರು ಕೂಡ ಚುನಾಯಿತ ಸದಸ್ಯರು ನಾವೆಲ್ಲರೂ ಕೂಡ ನಾವು ಬರೀ ವೇದಿಕೆಗೆ ಸಂಬಂಧಪಟ್ಟ ನಾವು ಮಾತಾಡ್ಕೊಂತ ಹೋಗ್ಬಿಟ್ರೆ, ಒಂದು ಮಾತಾಡಿದ್ರೆ ಅಧಿಕಾರಿ ಎಲ್ಲಿ ನೋವಾಗುತ್ತೋ, ಎರಡು ಮಾತಾಡಿದ್ರೆ ಇನ್ಯಾರಿಗೆ ನೋವಾಗುತ್ತೋ ಅಂತ ಭಯದಿಂದ ಆ ಮುಲಾಜಿ ನಾವು ಹೋಗ್ಬಿಟ್ರೆ ಎದಕ್ಕೆ ಬೇಕಿಂತ ಸ್ಥಾನಗಳಿದು? ಇದು ಇಂಥದಕ್ಕೆ ನಾನು ಅವಕಾಶ ಕೊಡಲ್ಲ ನಾನು. ಹೌದು, ಒಂದು ಹಂತದಲ್ಲಿ ಇದ್ದೆ ನಾನು, ಒಂದು ಹಂತದಲ್ಲಿ ಇದ್ದದ್ದು ಹೌದು ನಾನು. ಆದರೆ ಎಲ್ಲ ಇಲಾಖೆ ಅಧಿಕಾರಿಗಳು, ಯಾಕಂದ್ರೆ ಈ ಮಾತು ಹೇಳ್ತೀನಿ, ನಮ್ಮ ತಾಯಂದ್ರೆ ಇದ್ದಾರೆ ಇಲ್ಲಿ, ಉಳ್ಕಿ ಭಾಷಣ ಮಾಡ್ತೀವಿ ನಾವು. ಎಲ್ಲ ಇಲಾಖೆಯ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸೋ ರೀತಿಯಲ್ಲಿ ಇದ್ದರೆ ನನ್ನ ಕ್ಷೇತ್ರದಲ್ಲಿ ಇರಬೇಕಾಗತ್ತೆ. ಯಾರು ಸ್ಪಂದನೆ ಮಾಡೋಕ್ಕಾಗಲ್ಲ, ಯಾರು ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರುವಲ್ಲಿ ಬೇಜವಾಬ್ದಾರಿತನ ಮಾಡಿದರೆ ದಯವಿಟ್ಟು ಆಚೆ ಹೋಗಿ ಅನ್ನೋಂಥ ಮಾತು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಇದು ಆಗ್ಬೋದು, ಇದಕ್ಕೂ ನಾನು ಅವಕಾಶ ಕೊಡಲ್ಲ. ಯಾರೇ ಅರಣ್ಯ ಇಲಾಖೆ ಇರ್ಬೋದು, ಯಾರಾಗಿರ್ಬೋದು. ಪಾಪ ನಾನು ಒಂದೆರಡು ಕಡೆ ಹೋಗಿದ್ದೀನಿ ನಾನು ಅರಣ್ಯ ಇಲಾಖೆ ಕಡೆ. ನಾನು ಬರೀ ಅವ್ರಿಗೆ ಭಯ, ಬರೀ ದಿವಸ ಇರುವ ಅಲ್ಲೇ ಸಣ್ಣ ಪುಟ್ಟ ಜಗಳ ಏನು ಅವು ಹಂಗೆ ಮಾಡ್ತಾವ ಅಲ್ಲಿ. ನನಗೇನಾದ್ರೂ ವೈಯಕ್ತಿಕವಾಗಿ ತಗೊಂಡು ಇವು ಅತಿಕ್ರಮಣ ಮಾಡ್ಯಾನ, ಅವು ಮನೆ ಕಟ್ಟ್ಯಾನ, ಇದನ್ನು ಹೇಳತ್ರ ಬಿಡಿ, ಇದನ್ನು ಸಣ್ಣತನ ಬಿಡಿ ನೀವು. ಅಂದನ್ನು ಬಿಟ್ಟಾಗ ಇಂಥರು ಇಂಥದ್ದು ಅನಾಹುತ ಕೂಡ ಕಡಿಮೆ ಆಗುತ್ತೆ, ಇದು ಅವಕಾಶ ಸಿಗಲ್ಲ ಇದು. ಆ ರೀತಿಯಲ್ಲಿ ಇವತ್ತು ಸರ್ಕಾರದಿಂದ ಯಾವುದೇ ರೀತಿಯ ತೊಂದರೆ ರೈತರಿಗಾಗಲಿ ಜನಸಾಮಾನ್ಯರಿಗಾಗಲಿ, ನಮ್ಮ ಅತಿಕ್ರಮಣನೇ ನಂಬ್ಕೊಂಡಿರ್ತಕ್ಕಂಥ ತಾಯಿಂದಿರಿಗೆ ಈ ನ್ಯಾಯಯುತವಾಗಿ ನಾನು ಬದುಕಬೇಕು, ಜೀವನನ ಮಾಡಬೇಕು, ನನ್ನ ಸಂಸಾರವನ್ನು ನಡೆಸ್ಬೇಕು. ಹೌದು, ಇವತ್ತು ಒಂದು ಕಡೆ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡ್ತಾಯಿದೆ ಪ್ರತಿ ತಿಂಗಳು, ಬಸ್ಸನ್ನು ಫ್ರೀ ಮಾಡಿದೆ, ಕರೆಂಟನ್ನು ಫ್ರೀ ಮಾಡಿದೆ. ಅದೇ ಎರಡು ಸಾವಿರ ರೂಪಾಯಲ್ಲಿ ಜೀವನ ಮಾಡೋಕ್ಕೆ ಸಾಧ್ಯನಾ? ಮಕ್ಕಳು ಮರಿ ಇರ್ತಾರೆ ಅಲ್ಲಿ, ಬೇರೆ ಬೇರೆ ವ್ಯವಸ್ಥೆ ಇರುತ್ತೆ, ಏನೋ ಮನೆ ಅಭಿವೃದ್ಧಿ ಮಾಡ್ಬೇಕಾಗತ್ತೆ, ಮಕ್ಕಳು ಇನ್ನೇನೋ ಮಾಡ್ಬೇಕಾಗತ್ತೆ. ಬರೀ ಸರ್ಕಾರ ಕೊಟ್ಟಂತ ಎರಡು ಸಾವಿರ ರೂಪಾಯಿ ಸಾಲದು. ಹಾಗಂತ ಅವ್ರು ಹಾಗೆ ಕೂತಿಲ್ಲ. ಆ ದುಡಿಯೋ ಕೈಗೆ ನಾವು ಶಕ್ತಿನ ಕೊಟ್ಟಿಲ್ಲ ಅಂದರೆ, ಸಹಕಾರ ಕೊಟ್ಟಿಲ್ಲ ಅಂದರೆ ಇದು ಹೇಗೆ ಮುಂದೆ ಸಮಾಜದಲ್ಲಿ.